ಚಂದಳ ಚಲುವಿ ನನ್ನ ಹುಡುಗಿ ಒತ್ತಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲವ ಹಾದಿಗೆ ಏಕಿದೊಂದ ಚಂದನ ಸ್ಮೈಲಿಗೆ ರಿಬ್ಬನ ಕಟ್ಟಕೊಂಡ ರಿಬ್ಬನ ಎತ್ತಿ ನಿನ್ನ ಬರ್ತಾರೋ ನನ್ನ ನೋಡಿ ನಿಂತಾರೋ ತೋಳ್ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ತೋಳ್ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಕೊಂಡಾಕಿ ಬಾಳಲ್ಲ ಬಲು ನಾ ಬಾಳ ಹಚ್ಕೊಂಡಾಕಿ ಬಾಳಲ್ಲ ಬಲು.
ಹೌದು. ಆಹಾ. ಹೌದು.
ಏನ್ ಚಿನ್ನ ನೀನು?
ಹೆಂಗದಿಪ್ಪ ಬೋಸಡಿ ಮಗನ?
ಶರಣು ಶರಣಾರ್ಥಿಗಳು. ಇಂಥ ಭಕ್ತರು ಬೇಕನ್ನೋನ ಬರೋ ಪುರ್ಸೊತ್ತಿಗಿಲ್ದ ಎಂತ ತೆಗೆದು ಅಲ್ಲವಿ. ನಾರ ಅರ್ಜೆಂಟ್ ಮೀಟಿಂಗ್ನಾಗಿದ್ದೆ, ಪಾಪ ನನ್ನ ಸಂಬಂಧ ಡೇಟ್ ಕೊಟ್ಟು ಜಾನಿ ಸಿನ್ಸ್ ಮೀಟಿಂಗ್ನಾಗ ಕೂತಿದ್ದ. ಅವನು ಜೋಡಿ ಮೀಟಿಂಗ್ನಾಗ ಇರ್ಬೇಕಾದ್ರೆ ನೀ ಏನು ಕಿಪ್ಪಿ ಕೀರ್ತಿಗತ್ತೆ ಬನ್ನಿ ಬನ್ನಿ ಚೆನ್ನರಿ ಬನ್ನಿ ಬನ್ನಿ ಆ ಆ ಬನ್ನಿ ಬನ್ನಿ ಚೆನ್ನರಿ. ನನಗೆ ಗೊತ್ತಾಗೈತಿ ಈ ಮಿರ್ಗಾಮಳಿ ತಂಡ್ಯಾಗ ನಿನಗೆ ಲವ್ ಮಾಡು ಮೂಡ್ ಬಂದತಿ, ಅದಕ್ಕಾಗಿ ನಾನು ಕರ್ದಿ ಬಾ, ತಡ ಮಾಡೋದು ಬೇಡ. Love me or hate me ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ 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 ಬಾ.
ಏ ನಾವು ನೀನ ಬೇಕಂದ ಅವ್ನು ಸಿಗ್ಬೇಕಾಗೈತಿ ನನಗೆ. ಇಲ್ಲೇ ಅದನ ಯವ್ವ ಟೈಮ್. ಅಲ್ಲವಿ ಲವ್ ಮಾಡೋದಾದ್ರೆ ಮಾಡ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಸಣ್ಣ ಹುಡುಗನ ಕರೆದ ಪಡಾನ ಬಡಿತಲ್ಲ, ಒಂದ್ ಲೀಟ್ರ್ ಬುದ್ಧಿ ಐತೆ ನಿನಗೆ?
ಏ, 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 ಏ.
ಏ ವಿಟ್ಯಾ, ನಿಮ್ಮ ಅವನು ಏನೋ ನೀನ್ ಡೇರಿಂಗ್ ಮೆಚ್ಚಬೇಕು. ಯಪ್ಪಾ, ನಮ್ಮಪ್ಪ ಅದ.
ಸಾಹೇಬ್ರ ಸುಮ್ಮನೆ ಕೂತಿರಲ್ರಿ, ಅರೆಸ್ಟ್ ಮಾಡ್ರಿ ಈಕ ಮೇಲೆ ಎಫ್ I R ಹರಿರಿ. ಅನ್ಯಾಯವಾಗಿ ಒಬ್ಬ ಗಂಡಸಿನ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸ್ಯಾಳಿ, ನೋಡ್ಕೊಂಡು ಸುಮ್ಮನೆ ಕೂತಾರ ಅವ್ರು. ಏನ್ ತಿಳಿಯವಲ್ದಾಗೈತಿ ನೀವು.
ಆ ಕಡೆಯಿಂದ ಲೊಚ್ಚ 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 ಬೆಲ್ಲ ಕೊಡ್ಕತ್ತ ನಮ್ಮನೆ ಹುಡುಗಿಯಲ್ಲಿ ಇರ್ತ ಅಲ್ಲೇ ಬರ್ತೀಯಲ್ಲ ನಾಯಿ ಅಂತದ ಒಯ್ದು.
ಅದ್ರಾಗ ಏನ್ ತಪ್ಪೈತವಿ? ಒಂದು ಹೆಣ್ಣ ಇದ್ದಲ್ಲಿ ಒಂದು ನಾಲ್ಕು ಗಂಡನ ಇರೋದು ಸ್ವಾಭಾವಿಕ. ಅದ್ರಾಗ ಪ್ರಕೃತಿಯ ನಿಯಮ ಐತೆ ಅದು.
ಏನದು
ಪ್ರೀತಿ ಮಾಡತ್ ಬೆನ್ನ ಹತ್ತಿ ಬಂದ್ರೆ ನೀ ಯಾಕೆ ಹಿಂಗೆ ಹೊಡಿದು ಬಡಿದು ಮಾಡ್ತಿ? ನಿಮ್ಮ ಅವ್ನು ಎಫ್ I R case ಹಾಕಿಬಿಡ್ತಾನೆ ನಿನ್ನ ಮೇಲೆ ನಲ್ವತ್ತೆರಡು ಅರವತ್ತಾರು.
ಸುತ್ತ ಬಿಟ್ಟತ್ತೇನಲ್ಲ ಅದು ನಿನಗ ಬಾಯಿಗೆ.
ಮತ್ತೆ ಹಂಗ ಮಾಡ್ತಾನೆ, ಹೆಂಗೆ ಮಾಡ್ತೇಳು?
ಅಲ್ಲ,
ಇಲ್ಲ ನೀನಾರ ಮಾತಾಡ್ಬಾ, ಇಲ್ಲ ರೊಕ್ಕ ಕೊಟ್ಟು ಕರ್ಸ್ಯಾರ ನಾನಾರ ಮಾತಾಡ್ತೀನಿ. ಇತ್ತಾಗ ನಿಂದ ನೀ ಒದ್ರದು, ಇತ್ತಾಗ ನಮ್ ನಾ ಒದ್ರದು ಹಾಕೋಬೇಕು. ಪಡ ಪಡ ಬಡದು ನಾನು ಪೇಷಂಟ್ ಮಾಡೋದು, ನಾಳೆ ಬಿಸ್ಕೆಟ್ ಪುಡ್ಕ ತೊಗೊಂಡ್ ದವಾಖಾನೆ ನೋಡಾಕ್ ಬರೋದಾಕತ್ತ. ಹೆಂಗ್ ಮಾಡ್ತೀನಿ ನೋಡಿ, ನಿನಗೆ ಬಿಟ್ಟಿದ್ದೀನಿ ಹೈಕೋ.
ಹುಡುಗಿಯರು ಎಲ್ಲಿರ್ತಾರ ಅಲ್ಲೇ ಓಡಿ ಬರ್ತೀಯಲ್ಲೋ ನೀನು.
ಹ್ಞೂ ಹ್ಞೂ ನೀ ಎಲ್ಲಿ ತಂದಿ ಇದನ್ನ?
ಹೋಗೋದು ಹೋಗಿ ಉಣ್ಲಿ, ನಾಚಿಕೆ ಮಾನ ಮರ್ಯಾದ ರೈತಿಲ್ಲ ನಿನಗ.
ಇದೇನು ಸೇಮ್ ಇದಾಗೈತಲ್ಲ ಇದು, ಜಾಳ್ಗಿ ಗಿಳ್ಗಿ ಕಟ್ಕೊಂಡು ಕಾರ್ ಉಣ್ಣದ ಇದ ಎತ್ತಾಗಿಲ್ಲ. ಏ ನಾವು ಕಬ್ಬಿನ ಗಾಡಿ ತಯಾರಾದಂಗಾಗಿ ಗೊಂಡೆ ಗಿಂಡೆ ಕಟ್ಕೊಂಡು ಹಂಗೆ ಮಾಡ್ಬಾರ್ದು. ಚಿನ್ನ ಪಟ್ನ ಲವ್ ಮಾಡೋ ಮೂಡ್ನ್ಯಾಗ ಪಟ್ನ ಲವ್ ಮಾಡ್ಬೇಕು. ವಯಸ್ಸು ಆದ್ಮೇಲೆ ಮತ್ತೆ ಬರ್ತತೆ. ಒಂದು ಒಮ್ಮೆ ಟಿ ವಿ ಒಳಗೆ ಬಂದು ಚಾನಲ್ ಆಗಲಿ, ಒಮ್ಮೆ ಮನಸ್ಸಿನಾಗ ಬಂದು ಪ್ರೀತಿ ಆಗಲಿ, ಆಗ ಸಟ್ನ ರೆಡಿ ಆಗಿಬಿಡ್ಬೇಕು. ಅವು ತಡ ಮಾಡಬಾರ್ದದು.
ಏ ಯಾವ್ದ್ರ ಉದ್ಯೋಗ ಮಾಡ್ಕೋತೀರ ನನ್ನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತ ಹೋಗೋ ನಿನ್ನ.
ಅಲ್ಲಿ ಎಲ್ಲರೂ ಉದ್ಯೋಗ ಇದ್ದಾರು ನೌಕರಿ ಇದ್ದವ್ನ ಮದುವೆ ಆದ್ರೆ ನಮ್ಮಂಥ ಬಡ್ರ ಮಕ್ಕಳು ಉದ್ಯೋಗ ಇಲ್ದಾರೆ ಎಣ್ಣೆ ತೊಗೊಂಡು ಸಾಯೋದ? ಯಾಕೆ ನೌಕರಿ ಇದ್ದಾರ ಲವ್ ಮಾಡ್ಬೇಕು, ರೊಕ್ಕ ಇದ್ದವ ಲವ್ ಮಾಡ್ಬೇಕು ಅಂತ ಏನಾರ ಸರ್ಕಾರದವ್ರು ಏನಾರ ರೂಲ್ಸ್ ರೆಗ್ಯುಲೇಷನ್ ಮಾಡ್ಯಾರ?
ಆ ಆ
ನಾನು ಉದ್ಯೋಗ ಮಾಡ್ತಂದೆ, ನಮ್ಮ ಅಪ್ಪ ನನ್ನ ಬಿಡ್ಲಿಲ್ಲ. ಅವ್ರು ಅವ್ರ ಇವ್ರ ಕಾಲು ಜಗ್ತಾರತ್ತ, ಆದ್ರೆ ನನ್ನ ಹೇತಪ್ಪನ ಕಾಲು ಜಗ್ಬಿಟ್ಟ.
ಯಾಕೋ ಏ ಹೆತ್ತಪ್ಪ.
ಹಾಂ, ಅದ ಅಪ್ಪ ಅವ ಕಾಲು ಜಗ್ಬಿಟ್ಟ.
ಹ್ಮ್ ಹ್ಮ್ ಯಾವುದು ಯಾವ್ದು ಬಂದಿತ್ತು?
ಅವಾಗ ನೌಕರಿ ಬಂದಿತ್ತು ನನಗೆ ಒಂದನೇತೆ ಇದ್ದಾಗ. L K G U K G ಮಕ್ಕಳಿಗೆ ಟ್ಯೂಷನ್ ಹೇಳೋದು. ಭಾರಿ ಕಲ್ತಿದ್ದೆ, ಭಾರಿ ಶಾನೆ ಆಯ್ತು ನವೀನ.
ಒಂದಂತಿದ್ದಾಗ ಬಂದಿತ್ತ? ಒಬ್ಬೊಬ್ಬ ಹೌದನಪ್ಪಿ.
ಹ್ಞೂ, A for egg rice, by pi B for boiled egg, C for chicken sixty five, ಮೂವತ್ತು ರೂಪಾಯಿಗೆ ಅರವತ್ತು ಗ್ರಾಮ್ ಉಳ್ಳಾಗಡ್ಡಿ, ಚಿಲ್ಲಿ ಪ ಫ್ರೀ. ಇಟ್ಟು ಕಲಿಸಿ ಬಿಟ್ಟಿದ್ನ ಅಂದ್ರೆ ಇಟ್ಟೊತ್ತಾಳೆ ಅವ್ರು ಡಿಸ್ಟಿಕ್ ಕಲೆಕ್ಟರ್ ಹಾಕಿದ್ರು. ಆದ್ರೆ ನಮ್ಮ ಅಪ್ಪ ಇನ್ನು ನಾ ಮುಂದೆ ಆದ್ಗಿದ್ದನ್ನೋದು ಕಾಲು ಜಗ್ಗಿ ಅಲ್ಲೇ ಕೆಡ್ದ, ಅಲ್ಲಿಗೆ ಬಿತ್ತು ನೋಡ ಅವ ನಾವು ನಾಡಿ.
ಇದನ್ನ ಬಿಟ್ಟು ಯಾವ್ದ್ರ ಕೆಲಸ ಬಗ್ಸಿ ಹುಡುಕ್ಯಾಡ ಅಂತ ನಿನಗ.
ಮಾನ್ಯ ಹೋಗಿದ್ನೇವಿ, ಕಾಲ್ಮರ್ಲೆ ಹೊಡೆದ್ರು, ಹೊಳ್ಳಿ ಬಂದೆ.
ಯಾಕಪ್ಪಿ ಯಾವ್ದಪ್ಪಿ?
ಅದು ದವಾಖಾನ್ಯಾಗ ಅವ್ರು ಇವ್ರ ಕೈಕಾಲು ಹಿಡಿದು ಕಂಪೌಂಡರ್ ಕೆಲ್ಸಕ್ಕೆ ಹೋಗಿದ್ದೆ.
ಆ
ಒಂದನೇ ದಿನ ಹಾವು ಕಡದ ಪೇಷಂಟ್ ಬತ್ತು, ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡು ಮೊಣಕಾಲು ಕಟ್ಟಿಬಿಟ್ಟ.
ಕಟ್ಟಿದ.
ಎರಡನೇ ದಿನ ಮತ್ತೊಂದು ಪೇಷಂಟ್ ಬತ್ತು, ಡಾಕ್ಟರ್ ಊರಾಗ ಇರಲಿಲ್ಲ.
ಆ
ನಾನು ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಕಟ್ಟಿಬಿಟ್ಟು ನಾವು ಪೇಷಂಟ್ ಕಲಾಸ್ ಸತ್ತವಾದವ.
ಅವ ಯಾಕೆ ಉಳ್ದಿರ್ತಾನ? ಸತ್ತ ಹೋಗಿರ್ತಾನ.
ಡಾಕ್ಟರ್ ಅತ್ತಾಗಿದ್ದ ಸನ್ಮಾನ ಮಾಡ್ತಾನಂದ್ರೆ ಕಾಲು ಕಾಲು ಮರ್ಲೆ ಹೊಡೆದ್ ಮೇರು ಮಾಡಿ ಊರು ಬಿಡಿಸಿದ. ಅಂದ ಬ್ಯಾಡತ್ ಬಿಟ್ಟು ಬಿಟ್ಟೆ.
ಮತ್ತೆ ಬೇರೆ ಉದ್ಯೋಗ ನೋಡ್ಲಿಲ್ಲ.
ಹೋಗಿದ್ನಲ್ಲ ಅರ್ಬಿ ಅಂಗಡಿಯಾಗ, ಬರೇ ಬಂದಳು, ನೂರ ಎಂಟು ಸೀರೆ ಕಿತ್ತಾಕಿದಳು ನಿನ್ನಂತಕ್ಕಿ.
ಆ
ಹಿರಿಯರು ಹೇಳಿದ ಒಂದು ಮಾತು ನೆನಪಾತ್ ನನಗೆ, ನೀರಾಗ ದನ ಬಿಡಬಾರ್ದಂತ, ಅರಿಬಿ ಅಂಗಡಿಯಾಗ ಹೆಣ್ಮಕ್ಳನ್ನ ಬಿಡಬಾರ್ದಂತ.
ಏಯ್ ಯಾವುದು? ಯಾಕೋ?
ಮತ್ತೇನು ಇಪ್ಪತ್ತೆಂಟು ಸೀರೆ ಕಿತ್ತಾಕತ್ತೀರಿ, ಒಂದು ತಗೊಳಂಗಿಲ್ಲ ಬಿಡಂಗಿಲ್ಲ. ಈ ಕಲರ್ದಾಗ ತೆಗಿರಿತ್ತೀರಿ, ಆ ಕಲರ್ದಾಗ ತೆಗಿದ್ರಿ, ಈ ಡಿಸೈನ್ದಾಗ ತೆಗಿರಿ. ನಾವು ಹಂಗಲ್ಲ, ಅವನವ್ನ ಐದ್ನೂರು ರೂಪಾಯಿ ಅಂಡ್ರಿ ಅವ್ರು ಹೊಳ್ಳಿ ನೋಡಂಗಿಲ್ಲ ನಾವು. ಹಾ ಕೊಡ, ಅದು ಗಂಡಸ್ರ ಲೆಕ್ಕ.
ಅಬ್ಬ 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 ಅಬ್ಬ. ಆಹಾ,
ಆಕಿ ಇಪ್ಪತ್ತೆಂಟು ಸೀರೆ ಕಿತ್ತಕ್ ಲಾಸ್ಟಿಗೆ ಮಾತೊಂದು ಮಾತಂದು ಹೊಕ್ಕಳ, ಇದ್ರಾಗ ತೂತ್ ಗಿತ್ತಿದ್ರು ವಾಪಸ್ ಅಂದಳಕಿ.
ಏನಂದ್ರು?
ನೀವು ವಿಚಾರ ಮಾಡಬೇಡ, ಈ ಸೀರೆನ ತೂತರ ತೋರ ಸೀರೆನ ಪ್ರೀ ವೈ ಅಂದ.
ಅವ್ವ
ಆಕೆ ಏನು ತಿಳಿದಳು ಏನೋ, ಚಪ್ಪಲ ಬಾಯಾಗ ತುರುಕಿ ನೆತ್ತಾಗ
ಹಂಗ ಕೇಳಿದ್ರ ಬಿಡ್ತಾರ ಅವ್ರು?
ಒಟ್ಟ ಉದ್ಯೋಗ ಮಾಡ್ಬಾರ್ದು ಅನ್ಸೈತೆ ನನಗೆ. ಅದಕ್ಕೆ ಉದ್ಯೋಗ ಇದ್ದಾಗ ಯಾಕೆ ಮಾಡೋದು ಹೇಳು? ನಿನಗಾರ ಏನು ಬೇಕು? ಲವ್ ಮಾಡಕ್ಕೆ ಏನು ಬ್ಯಾಡ ನಿನಗ?
ಎಲ್ಲ ತರ ಇರ್ಬೇಕು.
ಏನು ಬೇಕು?
ಲವ್ ಮಾಡಿ ಲವ್ ಮಾಡಂದ್ರ ಹಂಗ ಲವ್ ಮಾಡ್ತಾರನ?
ಮತ್ತೆ ಏನು ಇಪ್ಪತ್ತು ರೂಪಾಯಿ ಕೊಡ್ದು ಲವ್ ಮಾಡು.
ಏ
ಅಲ್ಲ, ಮತ್ತೆ ಹಂಗ ಮಾಡ್ಬೇಕಣ್ಣ ಅಂದೆಲ್ಲ, ಏನ್ರ ತೊಗೊಳಂಗೆ ಲವ್ ಮಾಡುವಂಗಿದ್ರೆ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು.
ಆಸ್ತಿ ಪಾಸ್ತಿ ಇರ್ಬೇಕು ಅಂತವ್ರು ನಾವು ಲವ್ ಮಾಡ್ತೀವಿ.
ಆಸ್ತಿ ಪಾಸ್ತಿ ಇರ್ಬೇಕಾ?
ಹ್ಮ್
ನಿಮ್ಮವ್ರ ಆಸ್ತಿ ತೊಗೊಂಡು ಏನು ಮಾಡ್ತೀರಿ? ಬಡ್ರ ಇರ್ಲಿ, ಮನಸ್ಸು ಚಲೋ ಇರ್ತಾವ, ನಮ್ಮಂತಾರ ಮದುವೆ ಆಗ್ರಿ. ಗೌಂಡ್ಯಾರ ಕೈಯ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀನಿ ನಾನು.
ಹೆಂಗ ನೋಡ್ಕೊಂತಿ?
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ,
ಹೌದ.
ಒಮ್ಮೆ ನಂಬಿ ಬಾರ ನೀ ನನ್ನ.
ಆಹಾ,
ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನಂತ ನಿನ್ನ.
ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ. ನಿನಗೆ ಯಾಕೆ ಬೇಕು ಆಸ್ತಿ?
ಗೊತ್ತು ತಿನ್ನಾಕ.
ಕೂತು ತಿನ್ನಕ್ಕೆ ನಿಮ್ಮ ಮೌನ ದನದಂತ ದನ ಹರಿಗಡಿ ಮೇವ್ತು, ನಿನಗೇನು ಅಳಗಲ್ಲ.
ಹಾ,
ಏನ್ ಹೇಳ್ಯಾರ ಕಮಿಟಿ ಮಾಲಕರು? ಏನ್ ಹೇಳ್ಯಾರು?
ಏನ್ ಹೇಳ್ಯಾರ
ಕಾಯಕವೇ ಕೈಲಾಸ ಅಂದರು.
ಯಾರಿಗೆ?
ಆ ಬಸವಣ್ಣವ್ರು ಇವ್ರಿಗೆ ಹೇಳ್ಯಾರತ್ತ, ಇವ್ರು ನನಗೆ ಹೇಳ್ಯಾರ.
ಹಂಗ ಹೇಳ್ಯಾರ.
ಬಂದಿಂದ ಅದನ್ನ ಹೇಳಿದ್ರ ಅವ್ರು, ಆಯ್ತು ತೋರಿ ನೀವು ಇಟ್ಟೆಲ್ಲ ಹೇಳಾಕ್ತೀರ ಅಂದ್ಮೇಲೆ ಕಾಯಕವೇ ಕೈಲಾಸ ಆಯ್ತು.
ಮತ್ ನಾ ದುಡ್ಡು ತಿನ್ನೋದತ್ತಂದ್ರ ನಿಮ್ಮಂತವ್ರನ್ನ ಯಾಕೆ ಲವ್ ಮಾಡ್ಬೇಕು ನಾನು?
ತಂಡಿ ದಿನಕ್ಕೆ ಆಗ್ಬೇಕಾಕತ್ತ.
ಯಾಕೆ
ಬ್ಯಾಸ್ಗ್ಯಾಗ ಅಲ್ಲಿ ಕೆಟ್ಟ ಜಳ ಆಕತ್. ನಾ ಅಡಿಗೆ ಮನೆ ಮುಕ್ಕೋತ, ನೀ ಪಡಸಲೆ ಮುಕ್ಕೊಂಡ್ರು ಕೆಟ್ಟ ಜಳ ಆಕತ್ ಅಲ್ಲಿ.
ಯಾಕೆ ಅಲ್ಯಾಕೋ?
ನಾ
ಮತ್ ಬ್ಯಾಸ್ಗ್ಯಾಗ ತಂಡ್ಯಾಗ ಆ ಆ ತ್ರಾಸ ತ್ರಾಸ ಆಗತೈತಿ ನಮ್ಮ ಪಾಪ.
ನಿನಗ ನನಗೆ ಶಂಕ ಕೊಡು ಒಂದು ಉದ್ಕೋತ್ ಕುಂದಿರ್ತ. ಏನ್ ಗಂಟು ಬಿದ್ರು ನಾನು ಹಣೆ ಬರ್ದ ಒಂದು ದಕ್ಕು ಇಲ್ಲ ತಗೋ.
ಪುಂಗಿ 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 ಕೊಡೋ,
ಹುಡುಕ್ಯಾಡಿ ಹಿಡ್ಕೊಂಡ್ ಬಂದಿರ್ತಾನ, ಅಲ್ಲಿ ಕೂತಾರ ಕೆಲಸ ಮಾಡಿರ್ತಾರ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಭಾಳ ದಿವ್ಸ ಆತದ.
ಪುಂಗಿ ಪುಂಗಿಗೆ ಹೋದ ಪುಂಗಿ.
ದೊಡ್ಡದ ಯಾವಾಗ ಬ್ಯಾಗ್ನಾಗ ಇಟ್ಟಾರ ಅಂದ ಸಮಸ್ಯೆ ಆಯ್ತ. ಅವು ನಾವು ನಾಟಿ ಈಗ ಹೆಂಗ್ ಮಾಡ್ತಿ ಚಿನ್ನ, ನೀ ಏನು ವಿಚಾರ ಮಾಡಬೇಡ.
ಅಲ್ಲ, ಪ್ರೀತಿ ಮಾಡು, ಲವ್ ಮಾಡು, ಮದುವೆ ಆಗಂತಿಯಲ್ಲ, ನನಗೋಸ್ಕರ ಏನಾರ ಮಾಡಿಯ ನೀನು?
ನಾ ಹ್ಞೂ ಮಾಡ್ತಾನೆ ತೊಡೆ ದಿವ್ಸ. ಈಗ ಸ್ವಲ್ಪ ಖರ್ಚಿಗೆ ರೊಕ್ಕಿಲ್ಲ ಆಗ್ಯಾವ. ಇನ್ನ ಮುಂದಿನ ಸಲ ಪುಡಾರಿ ಬಿಲ್ ಬರ್ತದ ನಂದು. ಹಾಂ, ಹೊರದೇಶಕ್ಕೆ ಕಳ್ಸಿನ ಅವನ್ನ.
ಪುಡಾರ್ದ ಯಾಕೋ ನೀನು ಮುಗಿದು ಹೋಗಿ ಉಣ್ಲಿ ನಿನ್ನ ಮೌನ್ಯಾಗ ನಾನು ತತ್ತಿ ಸಿಗಿಸ್ಲಿ
ಈಗ ಕಬ್ಬು ಕಳಿಸ್ತಾರಲ್ಲ ಫ್ಯಾಕ್ಟ್ರಿಗೆ, ಹಂಗೆ ಪುರಾರಿ ಕಳ್ಸಿನಿ. ಅದ್ರೊಳಗೆ ಮೆಡಿಮಿಕ್ಸ್ ಸೋಪ್ ತಯಾರಾಗಿ ಬರೋದು ಕರ್ನಾಟಕದಲ್ಲಿ. ಅವು ಬಿಲ್ ಬತ್ತಂದ್ರ ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದೆ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಚ್ ಕಟ್ಟಿದವ್ರು ನೋಡಿದೆ.
ನೋಡಿನಿ ನೋಡಿನಿ.
ನೀ ಹ್ಞೂ ಅಂದ ನೋಡ ಅವನು ಈ ಊರಾಗ ನಿನ್ನ ಹೆಸರಲ್ಲಿ ಒಂದು ನಾಲ್ಕು ಪೈಖಾನೆ ಕಟ್ಟಿಬಿಡ್ತಾನ.
ಹ್ಞೂ ಅಂದ್ರ ಪಾಯ್ಕನಿ ಯಾಕೋ?
ಉಪಯೋಗ ಆಗೋದು ಕಟ್ಬೇಕನ್ನ ಅವನ. ಈಗ ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತೆ ಅದು?
ಯಾರಿಗೂ ಇಲ್ಲ,
ಹಾಂ, ಮತ್ತೆ ಈಗ ಗೋಳ್ ಗುಮ್ಮಚ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತೆ ಅದು?
ಯಾರಿಗೂ ಇಲ್ಲ.
ಈ ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕು ನೆನೆಸ್ತಾರಲ್ಲ, ಎಟ್ಟರ ದೊಡ್ಡದೈತೆ ಬಾಯ್. ಆದ್ರ ಸ್ವಚ್ಛ ಇಟ್ಕೊಂಡು ಹೋಗ್ಬೇಕು ನೋಡವಿ, ಹದಿನೈದು ದಿವ್ಸಕ್ಕೊಮ್ಮೆ ತೊಳೆದು.
ಹಾ, ಅದ್ರ ಮುಂದ್ ಅದ್ರ ಮುಂದೆ ಒಂದು ಕುರ್ಚಿ ಇಡು, ಕೈಯಾಗ ಬಡಿಗೆ ಕೊಡು, ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು, ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು.
ಹಾಂ ಹಾಂ ಹುಚ್ಚಿದೆ ನೀ.
ಯಾಕ?
ಹತ್ತು ರೂಪಾಯಿ ಆಗೈತಿ ಈಗ ಐದು ರೂಪಾಯಿ. ಏ ಹುಡುಗಿಗೆ ಅದಕ್ಕೆ ನಿನಗೆ ಫೆಬ್ರವರಿ ನಾಲೆಜ ಇಲ್ಲ ಅನ್ನೋದು ನೀನು.
ಯಾವುದು ನಿನ್ನ ಮೋಗನ್ಯಾಗ ಬೆಂಡಿಕಾಯಿ ತುರ್ಕಲಿ.
ಫೆಬ್ರವರಿ ತುರ್ಕ ಹೋಗಿ ಹೊಳ್ಳಿ ಬರೋಲ್ದಕ್ಕದ ಪ್ರಾಯ ಆಗಿ ಬರ್ತದ ಬರೋತ್ನೆ ಮ್ಯಾಗ ಸಾಲ್ಟ್ ಉದುರ್ಸ್ಕೊಂಡು ನೆಕ್ ಎಂತ ಬಡವ್ ನಾವು.
ತಿನ್ನಕರ ಏನಾರ ಕೊಡ್ಸಿಯ ನನಗೆ?
ತಿನ್ನಾಕ ತಿನ್ನಾಕ ವಿಚಾರ ಮಾಡಕ್ ಹೋಗ್ಬೇಡವೆ.
ಹ್ಮ್,
ಈಗ ನಾಳೆಗೆ ಅಲ್ಲಿ ಇದಕ್ಕೆ ಬಾ, ನೀ ಬೆಳಗಿ ಬಾ.
ನಿನಗ ತ್ರಾಸ ಆಗತೈತಿ, ನೀನ ಬಂದು ತಂದು ಕೊಡು.
ಈಗ ಈ ಒಂದು ವಿಚಾರ ಮಾಡ್ರಿ, ನೀನು ಆಕೆ ಕುಡೆ ಬೆಳಗಿ ಬರ್ರಿ ನಾಳೆಗೆ. ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ಒಬ್ಬ ಬಟ್ ಅದಾನ, ವಡ ಮಾಡ್ತಾನ, ಭಾರಿ ಮಾಡ್ತಾನ. ಬಟ್ಟನ ಅದಾನ್ಲಿ ಅವ, ಬಟ್ಟ ಇಲ್ಲ ಅವಂಗ.
ಹ್ಞೂ, ಬಟ್ಟ ಇಲ್ಲ, ಹೆಂಗ್ ಮಾಡ್ತಾನ ಮತ್ತ ಒಡ?
ನಾಳೆ ನಾಳೆ ಮೊನ್ನೆ ಅವ ನಾನು ತಿನ್ನಕ್ ಹೋಗಿದ್ದೆ, ಅವ್ನ್ ಕೂದ್ಲು ಬತ್ತು ಹೊಳ್ಳಿ ಬಂದೆವು. ಅವ್ನ್ ಗಾಬರಿಗೆಟ್ ಕೂದ್ಲ ಅದನ್ನ ಕುಡೆ ತಿಂದ ಅವ. ಆದ್ರೆ ನಾ ತಿನ್ಲಿಲ್ಲ, ಶಾನ್ಯಾ ಹೊಳ್ಳಿ ಬನ್ನಿ ಬಾ, ಈಗ ನಿನಗಟ್ ತಿನ್ನಿಸ್ಬಿಡ್ತೀನಿ ಬಾ.
ಅದನ್ನೇ ತಿನ್ಲಿಲ್ಲ, ಅವಂಗ ತಿನ್ಸಿದಿ. ಬಟ್ ಹೆಂಗ
ಅವ ತೂತ್ ಹೆಂಗ ಹಾಕ್ತಾನ ಅದ ತಿಳಿವಲ್ಲ.
ಹಿಂಗ?
ಹಿಂಗ ಹಾಕಿರ್ ಹಿಟ್ಟು ಮಾರಿ ಸುಡ್ತದ.
ಹೌದಲ್ಲ, ಮತ್ತೆ ಹೆಂಗ ಹಾಕಿರ್ಬೇಕು?
ಅವ ಎಕೋರೇಟ್ ತೂತ ಹಾಕಿರ್ತಾನ, ಹೆಂಗ ಹಾಕ್ತಾನ ತಿಳಿವಲ್ಲ, ಹೆಂಗ ಹಾಕ್ತಾನವ.
ಅದ್ ಸ್ವಲ್ಪ ಅಯ್ಯ, ಇನ್ನು ಅಲ್ಲಿ ಪುಳಿಯೋಗರೆ ತಿಂತೀನಿ.
ಅಲ್ಲ ಪುಳಿಯೋಗರೆ.
ಪುಳಿಯೋಗರೆ.
ಹ್ಮ್ ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿ ತರನಿ ತಿನ್ನ. ಹಾಲ ಮೊಸರು ಹಾಕೊಂಡ್ ಕಿವುಚ ಕಿವುಚ
ನಾ ನಾನು ಅಲ್ಪ ಪಾನಿಪುರಿ ತಿಂತೀನ.
ಹಂದಿ ಪಾನಿಪುರಿ.
ಆ
ಹ್ಮ್ ಪಾನಿಪುರಿ ವಿಟಮಿನ್ ಸಿ ಇರ್ತತ ಅದ್ರಾಗ. ಅವ್ರ ಉಪ್ಪಾಕಾರ ಹಾಕೋದ ಬಿಟ್ಟಾರ ಅದಕ್ಕೀಗ. ವಿಟಮಿನ್ ಸಿ ಇರ್ತೈತಿ, ಹಾಕೋದೈತಿ, ಎತ್ತೋದೈತಿ, ಕೊಡೋದೈತಿ. ತಿನ್ನು. ಪಿಜ್ಜಾ ತಿತ್ತೇನ್ಲಿ ಬಾರಿ.
ಪಿಜ್ಜಾ, ಏ ಪಿಜ್ಜಾ ಬರ್ಗರ್ ನಂಗೆ ಬೇಕು, ನಂಗೆ ಬೇಕು, ಬಾ ಹೋಗುನ್ ಬಾ ಹೋಗುನು, ನಂಗೆ ಬೇಕು.
ಹ್ಮ್ ಭಾರಿ ಇರ್ತತಿ. ಹ್ಮ್ ನಡಿ, ಅಲ್ಲಿ ಇರ್ತತಿ, ಭಾರಿ ಇರ್ತತಿ.
ಹ್ಮ್
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತತಿ. ಅವ್ನು ಟೋಳ ಮಾಡಿಬಿಡುದು, ಇವ್ ಹಂದಿಗಿತ್ತು ಸೊಂಡಿ ಮಾಡ್ಕೊಂಡು. ನಿಮ್ಮ ಅವ್ರ ಅವ್ವ ಅಪ್ಪ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿರ್ತಾರ, ಅಂಥದಿಂತ ತಿನ್ನೋದು ಬಿಡ್ತಾರ. ಪಾವನಿ ತಿನ್ನೆ, ಗೋಬಿ ತಿನ್ನೆ, ಮಂಚೂರಿ ತಿನ್ನೆ. ನಿಮ್ಮವ್ರು ಹಿಂಗಾಗಿ ಹಾದಿ ಬಿದ್ದಿ ಎಲ್ಲ ಅಳಗಲ್ ಹಚ್ಚ. ಹೇ ಹೇ
ಏನ ಕಿಸ್ಮ ನಡ ಕಣ್ಣು ತೆಗೆದು ಮಾತಾಡ ಇಟ್ಟೆ.
ನಾ ಏನಾರ ತೆಗೆದು ಮಾತಾಡ್ತಾನ, ನಿನಗೆ ಯಾಕೆ ಬೇಕ ಲಕ್ಕವ್ವ?
ಏಯ್ ಏನ ಒಂದ
ಗ್ವಾಂಡೆ ಗ್ವಾಂಡೆ ಕಟ್ಕೊಂಬಂದು ಎಲ್ಲಾರು ನಾಟಕ ನಡ್ಸಿ ಪಾಠ ಆಕಾರ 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 ಸೂಕ್ಷ್ಮ ಬಡಿರಿ, ಕಿವಿ ಒಂದೊಂದು ಅದಾವ ನಮ್ಮ. ಹ್ಞೂ ಒದಸ್ಕೊಳವ್ ನಾ, ನನಗೆ ಐತ್ ನೋವು, ನಿನಗೇನೈತಿ? ಹೋಗಿ ಅವನೊಂದಿಟ್ಟು ಬಡ್ದು ಬರೋಗವಿ. ಆದ್ರೆ ನೀನು ಟೈಮ್ ಕೊಡ್ತಾನ ಒಂದು ಹತ್ತು ನಿಮಿಷ ಭಾಳ ಎಬ್ಸನವ.
ಲವ್ ಮಾಡ್ಬೇಕಾ?
ಹ್ಞೂ ಹ್ಞೂ
ನಿನ್ ಮದುವೆ ಆಗ್ಬೇಕಾ? ಬಾ ಬಾ ಲವ್ ಮಾಡ್. ಅಕ್ಕ ನೋ ಕಾಂತೇನ ಅವಾಗ
ಇಲ್ಲ ಮೊಬೈಲ್ ಯಾವ್ದದು? ಜೂಮ್ ಹಾಕ್ಯಾನ ಹಂಗಾರ.
ಜುಮ್ಮಕ್ಕ.
ಹುಷಾರ್ ಎತ್ತವಿ, ಜೂಮ್ ಹಾಕ್ಯಾ ಇಟ್ಟ ನಾವು. ಈ ಕಟ್ಟ ಮತ್ ನೀನು ಸೋನುಗೌಡ ಅದ್ಗಿದಿ.
ಏಯ್
ಹಾಂ ಐಫೋನ್ ಯಾವ್ದ ಬ್ರದರ್ ಅದ? ತರ್ಟಿ ಪ್ರೋ ಏಸಲ್ ನೋಡಿ ಅದನ್ನ.
ಏ
ಎಂತಂತ ಕಾಮುಕರು ತುಂಬೆ ಇದು, ಎಂತಂತ ಕಾರ್ಮಿಕರು ಕೂತಾರಲ್ಲಿ. ಏಳೆಂಟು ಸಲ ನೋಡ್ಯಾರಂತ ನೋಡವ್ರು. ನಿನಗೂ ಬೇಕಾ ಅದು?
ನಾವ
ಒಲ ಕೊಡು, ಹೊಯ್ಕೋತಾವ. ಹಾಂ ಯಾಕ
ಏಯ್ ಅನ್ಬೇಡ, ಮಾಡಲ್ಲ ನಾನು.
ಮಾಡಲ್ಲ? ಹಂಗೆ ಮಾಡ್ಬೇಡ. ನಿನ್ ಬಿಟ್ರೆ ನನಗೆ ಯಾರು ಅದಾರ? ಇದೊಂದು ಸೀಸನ್ ಲವ್ ಮಾಡಿ ಮುಂದಿನ ತಿಂಗಳು ಬ್ಯಾಸರ
ಹಿಂಗಂದೆ. ಏ ಏ ಕ ವೈರ್ ಇರಿ ವೈರ್ ಇರಿ ವೈರ್ ಇರಿ ಪಟ್ನು.
ತಗೋ. ನಾವು ಇಟ್ರಾಗ ಗಂಡಸರ ಜೀವನ ಅಳಗಾಲ ಆಗಿ ಹೋತು. ಅವ ಒಂದು ಅದೊಂದು ಮಿಜಿಕಾಯಿ ಕಳಗಾಲ ಹಚ್ಚಿದ, ಈಕೆ ಟಿಂಗ್ ಸೌರ್ ಬೆಳಗಾಲ ಮುಗಿದೋತ್. ಆರು ತಿಂಗಳು ರೀಚಾರ್ಜ್ ಆತು ಬಾಡಿ, ಇನ್ನೇನು ಬೇಕು ಆತಿನ್. ಮತ್ತೆ ಮುಂದಿನ ತಿಂಗಳು ಭೇಟಕ್ಕನ ಸಿಗೋ. ಹೋಯ್ ಬರ್ಲೆ,
ಯಾ ಹೋಗಿ ಬರ್ತೀಯಾ?
ಹೋಯ್ ಬರ್ಲೆ.
ಯಪ್ಪಾರೋ ಯವ್ವ ಮಾಡ್ಬಾರ್ದು.
ಏ ನೀ ಕಾಲ ನರ್ ತೋ ಬಾಯಾಗಾರ ತುರ್ಕ್ ನಾನು ಏನ ಮರ ಒಳೆ ಗಂಟು ಬಿದ್ದತ್ತಿದು. ಏ ನಾವು ಬಾ ಅತಿ ಮಾತು ಸೂಕ್ಷ್ಮ ಪಾಟ್ನ ಬಿಡುತ್ತಲ್ಲ. ಇದನ್ನ ಕಲ್ಸಾರ ನಿಮ್ಮ ಮನ್ಯಾಗ ಯಾರ ಲವ್ ಮಾಡ್ತಂತ ಬಂದ್ರ ಗುರುತ ಪರಿಚಯ ಇಲ್ದಾರ ಹಾಲ್ಟ್ ಕೊಟ್ಟಿರ್ತೀವಿ.
ಎಲ್ಲಿ ಬಾ ಬಾ, ಸಡ್ಡಿಗೆ ಹೋಗುನು.
ಎಲ್ಲಿ ಯಾಕ ದನಕ್ಕೆ ಮುಸ್ರಿ ನೀರು ಕುಡ್ಸಾಕ ಹೋಗುದನ?
ಸಡ್ಡಿಗೆ
ಸಡ್ಡಿಗೆ ಹೋಗೋಣ ಬಾ.
ಚಿನ್ಪಲ್ಲಿ ಆಡಕ.
ಹ್ಞೂ ಬೇಡ, ಕುಂಟಾಪಿಲಿ ಆಡೋಣ. ಕುಂಟಾಪಿಲಿ ಮಾರಕ್ನ ನಡಿ ನಡಿ, ನಿಮ್ಮ ಅಪ್ಪಗೆ ಹೇಳಿ ಪಟ್ನ ಮದುವೆ ವಿಚಾರ ಏನಾರ ಮಾತುಕತೆ ಮಾಡಿ ನಡಿ. ಇದಾಗ್ಬಾರ್ದು.
ನಡಿ, ನಮ್ಮ ಅಪ್ಪನ ಕೇಳ್ತೀನಿ. ನಮ್ಮ ಅಪ್ಪ ಹ್ಞೂ ಅಂದ್ರ ಮದ್ವಿ, ಇಲ್ಲಾಂದ್ರ ಇಲ್ಲ.
ಹ್ಞೂ ಏ ನಿಮ್ಮ ಅಪ್ಪ ಏನು ಹುಲಿ ಕಟ್ಟಣ್ಣ?
ಏಯ್ ಅನ್ಬೇಡ,
ನಿಮ್ಮ ಅಪ್ಪನ ಮದುವೆ ಆಗತ್ ಕೇಳಾಕತ್ತಿಲ್ಲ, ನಾ ಮದುವೆ ಆಗಾಕತ್ತದ್ದು ನಿನ್ನ. ಅಂದಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು, ಅಂದಮೇಲೆ ನಿಮ್ಮ ಅಪ್ಪನ ಒಪ್ಪಿಗೆ ನನಗೆ ಯಾಕೆ?
ನಮ್ಮ ಅಪ್ಪನ ಕೇಳೇ ನಾ ಮದುವೆ ಅಕ್ಕಿನಿ.
ನಿಮ್ಮ ಅಪ್ಪನ ಕೇಳೇ ಮದುವೆ ಆಗಾಕೆ ಆಯ್ತು ತಗೋ, ನೀನೇ ಹೆಂಗದೆ ಅಂದಮೇಲೆ ನಾ ಅಂಕರು ಬಿಡಂಗಿಲ್ಲ ಅವೇ.
ಹ್ಮ್
ನೋಡು ನೋಡ ನಾವು ನೋಡಿ, ನಿಮ್ಗೆ ಬುದ್ಧಿನ ಇಲ್ಲೋ ಮರೇ, ನೀವು ಎಲ್ಲವೂ ನಿಮ್ಗೆ ಮಾಡಿಬಿಟ್ಟಾರಲ್ಲ, ಹಿಂಗಾಗಿ ಬುದ್ಧಿನ ಇಲ್ಲ ನಿಮ್ಗೆ ಮಾಡ.
ನೋಡೋಣ. ಯಾಕೆ ಏನಾಯ್ತು? ಹಾ, ಸರ್ಕಾರದವ್ರು ಎಲ್ಲಾರು ನಮ್ಗ ಮಾಡ್ಯಾರ. ನೀವು ಇಂಥ ಉಡಾಳಗಿರಿ ಮಾಡ್ತೀರಂತ ಹೇಳಿ ಎಲ್ಲ ನಮಗ್ ಮಾಡ್ಯಾರ.
ಹ್ಞೂ ಅದು ಒಂದು ತಪ್ಪಾಗೈತಿ.
ಯಾಕೋ?
ಯಾಕಂದ್ರೆ ಇಲೆಕ್ಷನ್ ಬಂದ್ರೆ ಸಾಕು ಪ್ರಚಾರ ಮಾಡೋರು ನಾವು ಅಂಗಿ ಹರ್ಕೊಂಡ ಅವ್ರು ಬೇಕಾದಂಗೆ ಲಾಟಿ ಮುರ್ಗೊಂಗ್ ಬಡದ್ರು ನಾವು ಜೈ ಅನ್ನೋದು ಬಿಟ್ಟಿರಂಗಿಲ್ಲ.
ಹೌದ,
ಆದ್ರೆ ಅವ್ರು ಆರಿಸಿ ಬಂದಿಂದ ಗಂಡಸರು ಮುಸುಡಿನ ನೋಡಂಗಿಲ್ಲ ಅವ್ರು ಎಲ್ಲ ಇವ್ರಿಗೆ.
ಯಾಕೋ
ಮತ್ತೇನು ಈ ಸಲ ಆರಿಸಿ ಬಂದರು ಬಚ್ಚ ಚಾರ್ಜನ್ನು ನಿಮ್ಗೆ ಫ್ರೀ ಮಾಡಿದ್ರು, ಮತ್ತು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿನೂ ನಿಮ್ಗೆ ಮಾಡಿದ್ರು, ಮತ್ತು ನಿಮಗೆ ಬಸರಾದ್ರೆ ಆರು ಸಾವಿರ ರೂಪಾಯಿ ಕೊಡ್ತಾರ, ಮತ್ತು ನಮ್ಗೆ ಯಾರ ಇಲ್ಲಿ ಮಟ್ಟ ಬಸರ ಮಾಡಿದವ್ರಿಗೆ ಒಂದು ಹತ್ತು ರೂಪಾಯಿ ಕೊಟ್ಟಾರ.
ನಮ್ಗ? ಹ್ಮ್ ನಮ್ಗ ಮಾಡ್ಯಾರ. ಆ
ಅದಕ್ಕೆ ನಾಳೆಗೆ ನಾವು ಗಂಡಸರು ಒಗ್ಗಟ್ಟಿರ್ಲಾರ್ಕ ಹಿಂಗೆ ಆಗೈತಿದು.
ಹೌದ,
ನಾಳೆಗೆ ಎಲ್ಲರೂ ಒಗ್ಗಟ್ಟು ಹಾಕಿರಲ್ಲ ಹುಲಿಗೋಡ್ರ.
ಮತ್ತ ಅವ್ರ ನೆನಪಾತಿನ.
ಎಷ್ಟು ಮಂದಿಗೆ ಆಸೆ ಐತು ಅವ್ರ ಪಗಾರ ತಗೊಳ್ಳೋದು, ಅದನ್ನ ನಂಬ್ಕೊಂಡು ಕೂತ್ಬಿಟ್ರಲ್ಲ ಎಲ್ಲರೂ. ಆತ ಇಷ್ಟು ಮಂದಿ ಸಪೋರ್ಟ್ ಇದ್ರೆ ಸಾಕವಿ. ನಾಳೆಗೆ ಹೋಗಿ ಒಂದು ಮನವಿ ಪತ್ರ ಸಲ್ಲಿಸ್ತೀವಿ ನೋಡ್ರಿ, ಅವ್ರಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಡ್ರಿ, ಆದ್ರೆ ನಮಗೂ ಜೋಕುಮಾರ್ ಪಿಂಚಣಿ ಅಂತ ಒಂದು ಹದಿನೈದು ನೂರು ರೂಪಾಯಿ ಕೊಡ್ರಿ.
ಹೌದ, ಹಾ, ಜೋಕ್ಮಾರ್ ಪಿಂಚಣಿ ಇದೆ ಅಂತದ ಪಿಂಚಣಿ
ಮತ್ತು ನೀವ್ಯಾರು?
ಗೃಹಲಕ್ಷ್ಮಿ.
ಮತ್ತು ನಾವು ಜೋಕ್ಮಾರ್ಗಳು ಅಂದಮೇಲೆ ನಮಗೆ ಹದಿನೈದು ನೂರು ರೂಪಾಯಿ ಬೇಡನ? ಏ ನಿಮ್ಮವ್ರು ಅಲ್ಲ ಅವಿ ನಲ್ವತ್ತೈದು ರೂಪಾಯಿ ಇದ್ದ ಚಾಯ್ಸ್ ಐವತ್ತೆರಡು ರೂಪಾಯಿ ಏರ್ಸ್ಯಾರ, ಎಲ್ಲ ನಿಮ್ಗೆ ಫ್ರೀ. ನಾವರ ಬಸ್ ಚಾರ್ಜ್ ಕೊಟ್ಟು ನಾವು ನಾಯಿಗತ್ತೆ ನೀವರ ಅಗದಿ ಬಸ್ ಚಾರ್ಜ್ ಫ್ರೀ ಇಟ್ಕೊಂಡು ಆರಾಮ್ ಸೀಟ್ ಮೇಲೆ ಕೂತ್ ಅಯ್ಯ ಸರಿ ನೀನೇ ಮೈ ಮೇಲೆ ಬೀಳ್ತಿಲ್ಲ, ಅಯ್ಯ ಹೆಂಗ್ಸರ್ ನಡ ಕಂಡತಿಲ್ಲ ಇದು ರಾಡ್ಯಾಳ ರಾಡ್ಯ ನೋನ್ ಎಂಥ ಕರ್ಮ ಮಾರಾಯ ನಮ್ದು.
ಹಾ,
ಹಾಂ ನಾವು ಎಲ್ಲರ ಪಾಪ ಮಾಡಿದ್ವಿ, ಯಾರು ಮಾಡ್ಸಿದ್ದಾರ ನಾ ಗಂಡಸರಿಗೆ ಅಟ್ರಿಗೆ ಸೇರ ಪುಣ್ಯಕ್ಕೆ ಬಸ್ ಡ್ರೈವರ್ನೊಬ್ರನ್ನ ಬಿಟ್ಟಾರ.
ನಿನಗ ಸಿರ್ಸಿಯಾಗ ಮಾಡ್ಸ್ಯಾರ. ಎದಕ್ಕ?
ಅದ್ರಾಗ ಯಾಕ್ಯಾರ ಬಸ್ ಹೊಡ್ಯಾಕಿದ್ದಳಂದ್ರ ಅವನು ತೆಗೆದು ಕಂಟ್ಯಾಗ ಹೋಗ್ಯಾರ ಇವ್ರು.
ಹಾ,
ಯಪ್ಪ ಎಲ್ಲಿಗೆ ತಂದು ಹಚ್ಚಿದೇವು ಭಗವಂತ.
ಅಷ್ಟು ಪವರ್ ಐತಿ ಹೆಣ್ಮಕ್ಳ ಹತ್ರ.
ಪವರ್ ಐತೆ ನಿಮ್ಮವ್ರು ಐದು ರೂಪಾಯಿ ಸೆಲ್ಲಿನ ಸೆಲ್ ಇದ್ದಂಗೆ ನೀವು ಐದು ನಿಮಿಷದ ಪವರ್ ಐದು ನಿಮಿಷಕ್ಕೆ ಇಳ್ದತ್ ನೀವು.
ಹಾ,
ನಾವಿಲ್ಲ ನೀವು ಇಲ್ಲ ಅಂದಮೇಲೆ ನಾವೇ ಮೇಲು.
ಆ
ಹ್ಞೂ ಹೌದ್ರಿ, ಯಾಕಂದ್ರೆ ಗಂಡಸರು ಸ್ವಾಭಿಮಾನಿಗಳು.
ಅಬ್ಬಬ್ಬಬ್ಬ.
ಎರಡು ಸಾವಿರ ರೂಪಾಯಿನ ಹದಿನೈದು ದಿನ ಬಿಟ್ಟು ಜಮಾ ಹಾಕೋ ಅಂದ್ರೆ ಇವತ್ತು ಹತ್ತರಂಗೆ ಬಡ್ಡಿ ಹಂಗೆ ತೆಗೆದು ಬಾರ್ನಾಗ ಇಟ್ಟಿರ್ತೀವಿ ನಾವು.
ಹಾ ಹಾ,
ಆದ್ರೆ ಹೆಣ್ಮಕ್ಳು ಹಂಗಲ್ಲ, ಅಟ್ಟು ಗೊಳೆ ಹಾಕಿ ಮೊನ್ನೆ ಒಬ್ಬ ಓಪೋ ಮೊಬೈಲ್ ತೊಗೊಂಡು ಟೇಟಸ್ ಇಟ್ಟಾಳ, ಇದು ಸಿದ್ದರಾಮಯ್ಯವರ ಆಶೀರ್ವಾದದಿಂದ ಬಂದ ಮೊಬೈಲ್ ಅಂತ.
ಅವನು ನಮ್ಮದು ಕಸ್ಕೋತಾರ, ಅವ್ರಿಗೆ ಕೊಡ್ತಾರ, ಸಾಕಾಗಿ ಹೋಗೈತೆ ಅವ್ವ ಬಾಳೆ. ಈಗ ಹೆಂಗೆ ಮಾಡ್ತೇವೆ? ಪಟ್ನ ಲವ್ ಮಾಡಿ ನಾವು ಅಪ್ಲಿಕೇಶನ್ ಹಾಕೊಂಡು ಎರಡು ಸಾವಿರ ಬರ್ತಾವೆ, ನನಗೊಂದು ಸಾವಿರ ಕೊಡು ಖರ್ಚಿಗೆ, ನೀವೊಂದು ಸಾವಿರ ಇಟ್ಕೋ, ಹೆಂಗೆ ಮಾಡ್ತೆ?
ಆಗಾಗ ನಡೆ, ಐದು ರೂಪಾಯಿ ಎಮ್ ಎಲ್ ಹಾಕೊಂಡು ಬಸ್ ಸ್ಟ್ಯಾಂಡ್ ತುಂಬ ತಿರುಗಾಡಿ ಅದನ್ನ ಇದು ನೋಡ್ಕೋತ ನಿನ್ನಂತವ್ ನಾ ಲವ್ ಮಾಡಿ ಮದುವೆ ಆಗ್ಬೇಕಾ? ನಡೆ.
ಓಯ್, ನೀ ಲವ್ ಮಾಡ್ಲಿಕ್ಕೆ ಬಿಡು, ನನಗಾದ್ರೆ ಬೇಜಾರಿಲ್ಲ.
ಯಾಕೋ
ಆದ್ರೆ ನಮ್ಮ ಕಣಕಣದಲ್ಲಿ ಕೆಸರು ತುಂಬಿ ದಿಮ್ಮಲ್ಲ ಕೆಸರು.
ಯಾಕೇನಾಯ್ತು?
ಹತ್ತು ತಾಸು ರಾತ್ರಿಯಾಗ ಯಾರು ನಮ್ಮ ಹಿಂಬಲ ಬರ್ತಾರಿಲ್ಲ ಗೊತ್ತಿಲ್ಲ, ಆದ್ರೆ ನಾ ಅದನ್ನು ದೋಸ್ತ ಅಂತ ಬರೋದು ನಮ್ಮ ಕಣಕಣದಲ್ಲಿ ತುಂಬಿದ ಹಿಂಬಲ್ನ ಬರೋದು.
ಹಾ
ಅವನು ಅದೊಂದು ಇತ್ತಂದ್ರೆ ಯಾರು ಅಂಜಕ್ನೂ ಬೇಕಾಗಿ. ಹಿಂಗಂದ ಮುಖೇಶ್ ಆಗಿಬಿಡ್ರಿ ನೀವು. ಹಾ ಜಯ್ಯ ಅಂದ್ಬಿಡ್ದವ ನಾವು ನಾಡಿ ಬೆಳತನ ಬಾಯ ತುಂಬ್ಕೊಂಡ್ ಪಬ್ ಲಾಸ್ಟಿಗೆ ಏನೈತಿ ಪಿಕ್ಚರ್ದ ಲಾಸ್ಟಿಗೆ ಬರ್ತಾನಲ್ಲ ಅವ.
ಅಮ್ಮಲ್ಲಿ
ನಾನು ಮುಖೇಶ್, ಮೊದಲು ನನ್ನ ಜೀವನ ಸರಿಯಾಗೇ ಇತ್ತು.
ಇತ್ತು
ಚೈನಿ ಗುಟ್ಕ ತಂಬಾಕ್ ತಿಂದು ನನ್ನ ಜೀವನ ಹಾಳಾಗೇ ಹೋಯಿತು. ಏನಾಗಿದೆ ಈ ಪಟ್ಟಣಕ್ಕೆ? ಈಗ ಯಾವುದೂ ಮೊದಲಿನ ಥರ ಇಲ್ಲ. ನಾನು ಏನ್ ತಂಕರು ನನ್ನ ಸನೇಕ ಬರಾಳು ಅಲ್ಲಿಗೆ ಬಂದು ಬಿಡ್ತೈತಿ.
ಕರೆಕ್ಟ್ ಐತ್ ನೋಡ್ಲಿ ನಿನಗೆ ಮ್ಯಾಚ್.
ನೀವು ಅನ್ನ ಇಮ್ಮಲ್ಲು ತಿನ್ನಲ್ಲ, ಏನೂ ತಿನ್ನಂಗಿಲ್ಲ. ನೀ ಹೇಳಿದಂಗೆ ಕೇಳ್ತಾನ. ಬಾಂಡೆ ಗಿಂಡೆ ತೊಳಿತನು, ಕಸ ಗಿಸ ಹೊಡಿತನು, ಅರಿಬಿ ಗಿರಿಬಿ ಹೊಡಿತನು.
ಕಸ ಉಂಟು. ಹ್ಞೂ ಅವ್ರ ಬಿ ಅಬ್ಬಬ್ಬಬ್ಬಬ್ಬ
ನಿನ್ನ ಹಂಗೆ ಒಟ್ಟು ನಿನಗೆ ಯಾವುದೂ ತ್ರಾಸ ಕೊಡಂಗಿಲ್ಲ. ಗಾದಿ ಮೇಲೆ ಹಂಗಾತ ಮನ್ಗಿಸಿ ಎಡ್ಡು ಗಪ್ಪ ಗಪ್ಪ ಹಿಟ್ ಕೈಕಾಲ ಯವ್ವ ಹೇಳು ಮಟ್ಟಾರ ಪುರ್ಸತ್ವ ಉಸುಲರ ತೋಲೆ ಬೇಡಣ್ಣ.
ಹಾ ಹಂಗತ್
ಕೈಕಾಲು ಹೆಚ್ಚಿಗೆ ನಿನ್ನ ಒಟ್ಟು ಆರಾಮ್ ಜಾಕಿಲೆ ನೋಡ್ಕೋತ ನಿನ್ನ ಹಂಗಾತ ಮನಗಿಸಿ ನಾ ಹನುಮಂತವ್ರ ಗುಡಿಗೆ ಹಾಸಿಗೆ ತೊಗೊಂಡು ಹೋಗ್ಬಿಡ್ತೀನಿ. ಯಾಕಂದ್ರೆ ಹೆಣ್ಮಕ್ಳಿಗೆ ತ್ರಾಸ ಕೊಡಬಾರ್ದು ಅನ್ನೋ ಮತ್ತು ನನ್ನಂಥ ಪುಣ್ಯದ ಪತಿಯಾಗಿ ಸಿಗಬೇಕಾದ್ರೆ ನೀ ಎಷ್ಟು ಪುಣ್ಯದಾಕಿರ್ಬಾರ್ದು.
ಎಷ್ಟು ಪುಣ್ಯಾತ್ಮದಿಯಪ್ಪ ನೀನು. ಏ ಪುಣ್ಯದಾಕಿರ್ಬೇಕು
ಆತ ಏಳುವರೆ ದಿವ್ಸ ವ್ರತ ಮಾಡವಿ ನನ್ನಂಥ ಗಂಡ ಸಿಗ್ಬೇಕಾದ್ರೆ ನಿನಗೆ.
ನಿನಗೋಸ್ಕರ ನಾನು ಯಾವಾಗ ಆಲ್ ಮಟ್ಟ ಡ್ಯಾಮ್ ಅಂತ ಮಗ ಹೂ ತಗೊಂಡ ಅಡ
ಹಾಂ, ವಾ, ನನ್ನ ಬಂಗಾರದಂತ ಮೂಗಿಗೆ ಹೆಸರಿಟ್ಟೆ. ನನ್ನ ಮೂಗು ನೋಡ ಅಯ್ಯವ್ವ, ಈ ಟಾಟ್ ಚರಂಡಿ ಆಗೈತಿ. ಸುಮ್ಮ ಅವು ಏನು ಕೂಡುತ್ತಾವ ಅದಕ್ಕೆ ಏನು ಮೂಗು ಹಿಡ್ಸೈತೆ ಏನ ನಿಂದು. ನಾ ಸುಮ್ಮ ಮಗ್ಲ ನಿಂತು ಮಾತಾಡಕತ್ತಾನಂದ್ರೆ ನಿನ್ನ ಪುಣ್ಯ ಐತೆ ತಗೋ. ಅದ್ರಾಗ ಐದು ರೂಪಾಯಿ ಸೇಂಟ್ ಹೊಡ್ಕೊಂಡ್ ಬರ್ತೇವೆ ನಾವು ನಾಟಿ ಹೊಲಸು ನಾರ್ತದ. ಇಂಡಿಯಾದಾಗ ಮೋಸ್ಟ್ ಎವರೆಸ್ಟ್ ಫೇವ್ರೇಟ್ ಸೇಂಟ್ ಅಂದ್ರೆ ಇದು ಒಂದ. ಬಾ ಹೊಡ್ಕೊ ಬಾ. ನಿಮ್ಮ ಮೌನ್ ಬೆವ್ರು ಅಂದ್ರೆ ಏನು?
ಏನು
ಶ್ರಮ. ಶ್ರಮಕ್ಕೆ ಇನ್ನೊಂದು ಹೆಸರೇ ಬೆವರು. ಅದರ ವಾಸನೆ ಮುಂದೆ ಯಾವ ವಾಸನೆನೂ ಇಲ್ಲ. ನಡಿ, ಈಗ ಸುಳ್ಳ ಟೈಮ್ ವೇಸ್ಟ್ ಮಾಡೋದು ಬೇಡ. ಈಗ ನಿಮ್ಮ ಅಪ್ಪ ಏನತ್ತಾನ ಅತ್ತಾನ, ಅವ ಹ್ಞೂ ಅಂದ ಹಂಗ, ಹ್ಞೂ ಅನ್ಲಿಲ್ಲ ಅಂದ್ರು ಹಂಗ, ಹ್ಞೂ ಹ್ಞೂ ಅನ್ಲಿಲ್ಲ ಅಂದ್ರೆ ಹಿಂಗ, ಹ್ಞೂ ಅಂದ ಅಂದ್ರೆ ಹಂಗ.
ಹಾ ಹಿಂಗ
ಆದ್ರೆ ಏನಾರ ಯಾಕೋಗಲ್ದಕ್ಕ ಪಟ್ನ ಅವಸರ ಮಾಡಿ ಮದುವೆ ಆಗಿ ಹೋಗ್ಬಿಡು ನಡಿ. ಒಲ್ಯ ನಿಮ್ಮ ಅವ್ನ ಮತ್ತು ಅಲ್ಲೇ ಆತಾಳಕಿ. ಎಟ್ಟು ತಿಳಿಸಿ ಹೇಳಿದ್ರು ಆಕಿಗೆ ಅಂಕುರ್ ನನ್ನ ಮೇಲೆ ಕನಿಕರ್ನ ಇಲ್ಲ. ನೀ ಬೇಕಾದಟ್ಟು ದಿಮಾಕ್ ಮಾಡು, ನಾ ಅಂಕುರ್ ನೀನು ಬಿಡಂಗಿಲ್ಲ.
ಏಯ್ ಆಗ
ನೋಡ್ತ್ಯಾ ಬಾ. ನಿಮ್ಮ ಮೌನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಾಕ ನಿನಗ ಇಟ್ಟಿರ್ಬೇಕಾದ್ರ ಏನ ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗೆ ಇಟ್ಟಿರ್ಬಾರ್ದು.
ಏಯ್ ಒಂದು ಸಲ ಹತ್ತಿಲ್ಲ, ಒಂದು ಸಲ ಹತ್ತಿಲ್ಲ. ಆಗ ನಿನಗತಿ ನಾನು.
ನನಗೈತಿ ನಿನಗೈತಿ ನಿನಗೈತಿ ನನಗೈತಿ ಬಾ.
ಜೊತೆಗೆ ಬಿದ್ದ ಕುಣಿತಳ ಸೀರಳ ಹೆಣ್ಣ, ಅಕ್ಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಭಾನ, ಈಕಿ ಮ್ಯಾಲ ಇಟ್ಟಿನಿ ಪ್ರಾಣ. ಜೊತೆಗೆ ಬಿದ್ದ ಕುಣಿತಳ ಸೀರಳ ಹೆಣ್ಣ, ಈಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಈಕಿ ಮ್ಯಾಲ ಇಟ್ಟನಿ ಪ್ರಾಣ. ಜೊತೆಗೆ ಬಿದ್ದ ಕುಣಿತ ಸೀರಳ ಹೆಣ್ಣ. ಕೋಗಿಲೆಯ ಕಂದ ಏನಿಕೆಯ ಸಲ್ಟ, ಅಪ್ಸರೆ ಈಕೆ ಅಪ್ಸರೆ. ಕೋಗಿಲೆಯ ಕಂದ ಹೊರಗೇನ ಹಾಗಾಕಿ ರಂಬೆಯೋ ಬೆಳೆಗೊಂಬೆಯೋ, ಹರೆಯದ ಹುಡುಗರ ಹಣೆ ಬರ ಬರೆಯಕಿ, ಇಲ್ಲಲ್ದರ ಅಳಗಲ ಹಚ್ಚಾಕಿ. ಜೊತೆಗೆ ಬಿದ್ದ ಕುಣಿತಳ ಸೀರಳ ಹೆಣ್ಣ, ಈಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಕುತ್ತಿಗೆ ಬಿಟ್ಟಾಳ ಮಾಯದ ಬಾಣ, ಈಕಿ ಮ್ಯಾಲ ಇಟ್ಟನಿ ಪ್ರಾಣ. ಲಾ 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 ಲಾ.
ಹಿಂದ್ ಬೇಡ ಮೌಲಾದಿ ಆಪರೇಷನ್ ಸಾಯಿ ಹೊಡ್ತಾಳ ಆಕಿ. ಆಂಬುಲೆನ್ಸ್ ಅದಕ್ಕೆ ತರ್ಸೆ ನಿಂದ್ರಿಸಿ ಮತ್ತೆ ಒಂದು ಓದುತ್ತಾಳ. ನಿಮ್ಮವ್ರು ಮುಂಜಾನೆ ಅದು ಮಾತಾಡ್ತೀನಿ ಬನ್ನಿ. ನನ್ನ ಕೈಯಾಗ ಪಾರ ಆಗ್ಬೇಕು, ನೀ ಎಲ್ಲಿ ಹೋಕಿ? ಇವ್ನವ್ನು ಹಿಂಗ್ಯಾಕೋ ಮರೆ ಧಾರವಾಡ ಗುಳಿಗೆ ಗಿಳಿಗೆ ತಪ್ಪಿಸ್ಕೊಂತ ತಾಂಬರ ಒಮ್ಮೆ ಹ್ಯಾಂಗೆ ಮಾಡ್ತತಿ, ಒಮ್ಮೆ ಪಡ ಪಡ ಬಿಡ್ತತಿ. ಅದಕ್ಕೆ ಹೇಳ್ತಾರಪ್ಪ ದೊಡ್ಡವರು, ಲಾಕಪ್ನಾಗಿರು ಕೈದಿ ನಂಬಿದ್ರು, ಮೇಕಪ್ ಮಾಡೋ ಹುಡುಗ್ಯಾರ ನಂಬರ್ದು. ಇವನು ಇಂಥ ಹುಡುಗ್ಯಾರ ಕೈಯಾಗ ನಮ್ಮ ಬಂಗಾರದಂಥ ಜೀವನಾನ ಕೊಟ್ಟು ಪ್ರೀತಿ ಪ್ರೇಮ ಅಂತೇಳಿ ಇದ್ರ ಕೈಯಾಗ ನಾವು ಸಿಗ್ತೀವಲ್ಲ, ನಮ್ಮದು ತಪ್ಪು. ನೋಡ್ರಪ್ಪ ನನ್ನ ವಾರಿಗೆ ಅಣ್ಣ ತಮ್ಮಂದಿರ, ನಿಮಗೆ ಹಿರಿಯನಾಗಿ ಅನುಭವಸ್ಥನಾಗಿ ಒಂದು ದಿನ ಅಲ್ಲಿ ಕಾರಾಗೃಹದಲ್ಲಿ ಇದ್ದು ತಿಳಿದುಕೊಂಡು ಜ್ಞಾನೋದಯವಾಗಿ ನಿಮಗೆಲ್ಲ ಹೇಳೋದು ಒಂದ ಮಾತು, ಸಿಕ್ಕಾರ ಕೇಳ್ತಾರ ಅಂತೇಳಿ ನಿಮ್ಮ ಮನಸ್ಸು ಕೊಡಬೇಡ್ರಿ. ಅಕಸ್ಮಾತ್ ನಿಮ್ಮನ್ನು ಪ್ರೀತಿ ಮಾಡ್ತನಂತ ಆಕಿ ಬಂದಳಂದ್ರ ಆಕಿದ ಪಟ್ನ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ನಾಲ್ಕು ಲಕ್ಷ ಸಾಲ ತೆಗಿ. ಆಕಿ ಏನಾರ ಕೈ ಕೊಟ್ಳಂದ್ರ ನೆಟ್ಟಗ ಕುರ್ಪಿ ತಗೊಂಡ್ ಕಸಕ ಹೋಗಿರ್ಬೇಕಾಕಿ ಬುತ್ತಿ ಕಟ್ಕೊಂಡು, ಅಂದ್ರ ಬುದ್ಧಿ ಬರ್ತೈತಿ. ಅವ್ನು ಅವ್ನು ಏನು ತಗೊಂಡು ಏನು ಸುಡ್ತಿದ್ದಾವ ಕಮ್ಗ ಗಟ್ಮುಟ್ಟ ಒಬ್ಬ ಗಂಡ ಇದ್ದಂದ್ರ ದುಡ್ದು ಹಾಕ್ತಾನ, ಕಮ್ಗಟ್ಟು ಒಗ್ಗರಣೆ ಅನ್ನ ಇಲ್ಲ ಮ್ಯಾಗಿ ಮಾಡ್ಕೊಂಡು ತಿಂದು ಜೀವನ ಕಳಿಬೇಕು. ಇವ್ನು ದೊಡ್ಡವ ಬೇಕು, ನೌಕರಿನ ಬೇಕು, ಸಾಲಿ ಕಲ್ತಾವ ಬೇಕು. ಏನು ಮಾಡಿ ಎಲ್ಲರೂ ಸಾಲಿ ಕಲ್ತು ನೌಕರಿಗೆ ಹೋದ್ರ ಮತ್ತೆ ಇಲ್ಲಿ ಹೊಲ್ದಾಗ ಯಾರು ಹಚ್ಚು ನಾವು ಏನು ರೋಬೋಟ್ ತರು ನಾ ನೀರು ಹಾಸಾಕಿ ನಾವು ಇಲ್ಲಿ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಹೋಗಲೇ ನಿನ್ನ ಅವ್ನು ಹೋಗು, ನಿಮ್ಮ ಅಪ್ಪನ ನಾನು ಕೊಟ್ಟು ಮದುವೆ ಮಾಡ್ತಾನಂತ ಹೇಳ್ಯಾನ ಅಂದಮೇಲೆ ನೀವು ಅಲ್ಲಿ ಅಂದ್ರೆ ನಾ ಬಿಡ್ತಾನ. ಆದ್ರೆ ಹುಡುಗಿ ಕೈ ಕೊಟ್ಟಾಳ ಅಂತ ಯಾರೂ ಸೆರೆ ಕುಡಿಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸೆರೆ ಕುಡಿದ್ರ ಫಸ್ಟ್ನ ಪಟ್ನ ಅದು ಯಾವುದೋ ಬಾಧಕತ್ತಂತ, ಯಾವ್ದದು ಆ ಲಿವರ್. ಒಂದು ದೋಸ್ತ್ ಒಂದು ಮಾತು ಹೇಳ್ತಾನ, ಲವರ್ ಇಲ್ದ ಬದುಕ್ಬಹುದು, ಲವರ್ ಇಲ್ದ ಬದುಕ್ಬಹುದು, ಆದ್ರೆ ಲಿವರ್ ಲಿವರ್ ಇಲ್ದ ಯಾವ ಮಗನೂ ಬದುಕಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಲಿವರ್ ಕಳ್ಕೊಬೇಡ್ರಿ, ಲವರ್ ಕಳ್ಕೊರಿ. ನಾವು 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 ಏನು ಮಾಡೋದು?
ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಬಡವಾನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಬಡವಾನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಿನ್ನಡಬರ್ಕ ಕೊಟ್ಟೆಲ್ಲ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಿನ್ನಡಬರ್ಕ ಕೊಟ್ಟಲ್ಲ ಕೈ.